ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಟಾಪ್ ಕ್ವಾಲಿಟಿ ಇರ್ತಕ್ಕಂಥ, ಒಳ್ಳೆ ಲೈನೇಜ್ ಇರ್ತಕ್ಕಂಥ ನಾಲ್ಕು ಮರಿಗಳಾದ್ರೆ ಸೇಲ್ ಮಾಡ್ತಾ ಇದ್ದಾರೆ. ಇವ್ರು ಬಂದುಬಿಟ್ಟು RJ Asil form ಅಂತ ಇವ್ರದ್ದು. ಇವರ ಅಡ್ರೆಸ್ ಬಂದುಬಿಟ್ಟು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು, ಕೂಡ್ಲಿಗಿಂದ ಒಂದು 20 ಕಿಲೋಮೀಟ್ರ್ ಆಗುತ್ತಂತೆ ಇವ್ರದ್ದು ಊರು, ಒಂದು ಹಳ್ಳಿ ಅಂತೆ. ಅಲ್ಲಿಂದಾದರೆ ಈ ಒಂದು ಚಿಕ್ಕದಾಗಿ ಫಾರಮ್ ಮಾಡಿಬಿಟ್ಟು ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಕೋಳಿಗಳಾದ್ರೆ ಸೇಲ್ ಮಾಡ್ತಾಯಿದ್ದಾರೆ. ಎಲ್ಲ ಡಬಲ್ ಬಾಡಿ, ಹೈಟು ವೆಯ್ಟ್ ಇರ್ತಕ್ಕಂಥ ಕೋಳಿಗಳು ಇವೆಲ್ಲನೂ. ಈಗ ನೀವು ವಿಡಿಯೋದಲ್ಲಿ ನೋಡ್ಬೋದು, ಇವು ಬಂದುಬಿಟ್ಟು ಈಗ 4.5 ತಿಂಗಳು ಮರಿ ಅಂತೆ. ಈಗ ಇವ್ರ ವಯಸ್ಸು ಬಂದುಬಿಟ್ಟು 4.5 ತಿಂಗಳ, ತೂಕ ಬಂದುಬಿಟ್ಟು 1 kg ಇದೆ ಅಂತ ನೋಡಿ. ನೀವು ಕ್ವಾಲಿಟಿಯಲ್ಲಿ ನೋಡ್ಬೋದು, ಬೆಸ್ಟ್ ಕ್ವಾಲಿಟಿ ಇವ್ರ ಹತ್ರ ಯಾವಾಗ್ಲೂ. ಕ್ವಾಲಿಟಿಯಲ್ಲಿ ಯಾವುದೇ ಮೋಸ ಇರಲ್ಲ, ಬೆಸ್ಟ್ ಕ್ವಾಲಿಟಿ ಬರುತ್ತೆ ನಿಮಗೆ. ಮರಿ ಆಗಿರ್ಬೋದು, ಹುಂಜ ಆಗಿರ್ಬೋದು, ಇವ್ರ ಹತ್ರ ಯಾವಾಗಲೂ ಮರಿ ಆಗಿರ್ಬೋದು, ನಿಮಗೆ ಮೊಟ್ಟೆನೋ ಅಥವಾ ಕೋಳಿನೋ ಯಾಟೆನೋ ನಿಮಗೆ ಯಾವ್ದು ಬೇಕಂದರೆ ಅದು ಅವ್ರ ಹತ್ರ ಸಿಗುತ್ತೆ ನಿಮಗೆ. ಈ ವಿಡಿಯೋದಲ್ಲಿ ನೋಡ್ಬೋದು, ಕ್ವಾಲಿಟಿ ಮಾತ್ರ ನಂಬರ್ 1 ಇರುತ್ತೆ. ಇನ್ನು ಡೆಲಿವರಿ ಸಹ ಮಾಡಿಕೊಡ್ತಾರೆ ಇವರು, ನಿಮಗೆ ಯಾವುದೇ ಥರ ಮೋಸ ಮಾಡೋದಿಲ್ಲ. ಇವರು ಜೆನ್ಯೂನ್ ಆಗಿ ಎಲ್ಲರಿಗೂ ಡೆಲಿವರಿ ಆಗಿರ್ಬೋದು, ಇದಾಗಿರ್ಬೋದು ಮಾಡಿಕೊಡ್ತಾರೆ. ನಿಮಗೇನಾದರೂ ಈ ವಿಡಿಯೋ ನೋಡಿ ಇವ್ರ ಹತ್ರ ತೊಗೋಬೇಕು ಅನಿಸಿದರೆ ಅಣ್ಣವ್ರಿಗೆ ಕಾಲ್ ಮಾಡಿ. ಅಣ್ಣವ್ರ ಹೆಸ್ರು ಬಂದುಬಿಟ್ಟು ಜೈ ಅಂತ. ಊರು ಬಂದುಬಿಟ್ಟು ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ, ಕೂಡ್ಲಿಗಿಯಿಂದ ಒಂದು 20 ಕಿಲೋಮೀಟ್ರ್ ಆಗುತ್ತಂತೆ. ನೋಡಿ, ಯಾರಾದರೂ ಬೇಕಿದ್ದರೆ ಅವ್ರಿಗೆ ಕಾಲ್ ಮಾಡಿ. ಅವರ ಮೊಬೈಲ್ ನಂಬರ್ ವೀಡಿಯೋ ಟೈಟಲಲ್ಲಿರುತ್ತೆ. ಟೈಮ್ ಪಾಸ್ಗೆಲ್ಲ ಕಾಲ್ ಮಾಡಬೇಡಿ. Thank you.